ತಾಡಕಾಳ ವಧೆ. ಸ್ತ್ರೀಯ ರೂಪದಲ್ಲಿ ತಾಡಕ ಒಬ್ಬಳು ಪಾಪಿಹೆಣ್ಣು, ಆ ಪಾಪಿಷ್ಠೆಯನ್ನು ನಾಶ ಮಾಡುವುದರಲ್ಲಿ ಯಾವುದೇ ಪಾಪವಿಲ್ಲ. ಹೇ ರಾಮ್, ನೀನು ಈ ಪಾಪಿಷ್ಠೆಯನ್ನು ನಾಶ ಮಾಡು. ಬೆಳಗಿನ ಸ್ನಾನ ಮತ್ತು ಸಂಜೆಯ ಶುಭ ಕಾರ್ಯಗಳನ್ನು ಮುಗಿಸಿದ ನಂತರ ರಾಮ ಮತ್ತು ಲಕ್ಷ್ಮಣರು ಗುರು ವಿಶ್ವಾಮಿತ್ರರೊಂದಿಗೆ ಸರಿತಾ ನದಿಯ ದಡವನ್ನು ತಲುಪಿದರು. ಅರಣ್ಯದಲ್ಲಿ ವಾಸಿಸುವ ಋಷಿಯೊಬ್ಬರು ವಿಶ್ವಾಮಿತ್ರನ ಜೊತೆಯಲ್ಲಿ ಬರುತ್ತಿರುವ ರಾಮ ಲಕ್ಷ್ಮಣರನ್ನು ನೋಡಿ ಅವರ ಪರಿಚಯವನ್ನು ಪಡೆದ ನಂತರ ಅವರು ಅವರ ಸುಂದರವಾದ ಸಣ್ಣ ದೋಣಿಯನ್ನು ತಂದು ವಿಶ್ವಾಮಿತ್ರರಿಗೆ ಹೇಳಿದರು. ಓ ಋಷಿವರ್ಯರೇ, ಈ ರಾಜಕುಮಾರರೊಂದಿಗೆ ಈ ದೋಣಿಯಲ್ಲಿ ಕುಳಿತು ನದಿಯನ್ನು ದಾಟಿ. ವಿಶ್ವಾಮಿತ್ರನು ಆ ಋಷಿಗೆ ಧನ್ಯವಾದ ಹೇಳಿದನು. ರಾಮ ಮತ್ತು ಲಕ್ಷ್ಮಣರೊಂದಿಗೆ ದೋಣಿಯನ್ನು ಹತ್ತಿದನು. ಹೀಗೆ ಸಾಗರವನ್ನು ಸಂಧಿಸುವ ಕಾತುರದಲ್ಲಿ ಘರ್ಜನೆಯಿಂದ ಹರಿಯುತ್ತಿದ್ದ ಆ ನದಿಯನ್ನು ದಾಟಿದರು. ನದಿಯ ಇನ್ನೊಂದು ಬದಿಯಲ್ಲಿ ಭಯಾನಕ ಕಾಡು ಇತ್ತು. ಆ ಕಾಡನ್ನು ನೋಡಿದ ರಾಮನು, ಗುರುದೇವ, ಈ ಕಾಡು ಬಹಳ ಭಯಾನಕವಾಗಿದೆ. ಸಿಂಹ, ಹುಲಿ ಮೊದಲಾದ ಹಿಂಸಾತ್ಮಕ ಪ್ರಾಣಿಗಳ ಘರ್ಜನೆ, ಆನೆಗಳ ಊಳಿಡುವಿಕೆಯ ಸದ್ದು ಎಲ್ಲ ಕಡೆಯಿಂದ ಕೇಳಿ ಬರುತ್ತಿದೆ. ಕಾಡು ಹಂದಿ, ಕರಡಿ, ಎಮ್ಮೆ ಮೊದಲಾದ ಕಾಡು ಪ್ರಾಣಿಗಳು ಓಡಾಡುತ್ತಿರುವುದು ಕಂಡು ಬರುತ್ತಿದೆ. ಮರಗಳ ಸಾಂದ್ರತೆಯಿಂದಾಗಿ ಈ ಕಾಡಿನೊಳಗೆ ಸೂರ್ಯನ ಬೆಳಕು ನುಸುಳಲು ಸಾಧ್ಯವಾಗುತ್ತಿಲ್ಲ ಮತ್ತು ಇದರಿಂದಾಗಿ ಸುತ್ತಲೂ ಕತ್ತಲೆಯಾಗಿದೆ. ಈ ದುರ್ಗಮ ಕಾಡಿನ ಹೆಸರೇನು ಎಂದು ಕೇಳಿದನು. ವಿಶ್ವಾಮಿತ್ರನು ರಾಮನ ಈ ಪ್ರಶ್ನೆಗೆ ಈ ರೀತಿಯಾಗಿ ಉತ್ತರಿಸಿದನು. ಓ ರಾಘವ, ಹಿಂದಿನ ಕಾಲದಲ್ಲಿ ಈ ವನ ವನವಾಗಿರದೆ ಈ ಸ್ಥಾನದಲ್ಲಿ ಮಾಲ್ಡಾ ಮತ್ತು ಕರುಪ ಎಂಬ ಎರಡು ಸಮೃದ್ಧವಾದ ದೊಡ್ಡ ರಾಜ್ಯಗಳಿದ್ದವು. ಎರಡೂ ರಾಜ್ಯಗಳಲ್ಲಿ ಎತ್ತರದ ಗೋಪುರಗಳು, ದ್ವಾರ ಮಂಟಪಗಳು ಮತ್ತು ಸುಂದರವಾದ ಮಾರ್ಗಗಳಿಂದ ಅಲಂಕರಿತವಾಗಿ ಹೇರಳವಾದ ಸಂಪತ್ತು ಮತ್ತು ಸಮೃದ್ಧಿಯಿಂದ ತುಂಬಿದ್ದವು. ದೂರದ ಊರಿನಿಂದ ವ್ಯಾಪಾರಸ್ಥರು ಇಲ್ಲಿಗೆ ಬಂದು ವ್ಯಾಪಾರ ಮಾಡುತ್ತಿದ್ದರು. ಆದರೆ ತಾಡಕಾ ಎಂಬ ಯಕ್ಷಕನ್ಯೆ ಆ ಎರಡೂ ರಾಜ್ಯಗಳನ್ನು ನಾಶ ಮಾಡಿದಳು. ಋಷಿ ವಿಶ್ವಾಮಿತ್ರರು ತಮ್ಮ ಮಾತನ್ನು ಮುಂದುವರೆಸಿದರು. ತಾಡಕ ಒಬ್ಬಳು ಸಾಮಾನ್ಯ ಮಹಿಳೆ ಆಗಿರದೆ ಆಕೆ ಸುಂದ ಎಂಬ ರಾಕ್ಷಸನ ಹೆಂಡತಿ ಮತ್ತು ಮಾರೀಚ ಎಂಬ ರಾಕ್ಷಸನ ತಾಯಿಯಾಗಿದ್ದಾಳೆ. ಅವಳ ದೇಹವು 1000 ಆನೆಗಳಿಗೆ ಸಮಾನವಾದ ಶಕ್ತಿಯನ್ನು ಹೊಂದಿದೆ ಮತ್ತು ಅವಳು ಅತ್ಯಂತ ಧೈರ್ಯಶಾಲಿ ಮತ್ತು ಶಕ್ತಿಶಾಲಿಯಾಗಿರುವಳು. ಈ ಪ್ರದೇಶವನ್ನು ನಾಶಪಡಿಸಿದ ನಂತರ ತಾಡಕ ತನ್ನ ಮಗ ಮಾರೀಚನ ಜೊತೆ ಸೇರಿ ಇಲ್ಲಿ ವಾಸಿಸುತ್ತಿದ್ದ ಎಲ್ಲಾ ನಿವಾಸಿಗಳನ್ನು ಕೊಂದು ತಿನ್ನುತ್ತಾರೆ. ಈಗ ಅವರ ಭಯದಿಂದ 2 ಮೈಲಿ ದೂರದಲ್ಲಿ ಯಾವ ಮನುಷ್ಯನ ನೆರಳೂ ಕಾಣುವುದಿಲ್ಲ. ಯಾರಾದರೂ ಅಪ್ಪಿತಪ್ಪಿ ಇಲ್ಲಿಗೆ ಬಂದರೂ ಅವರು ಜೀವಂತವಾಗಿ ಹಿಂತಿರುಗಲು ಸಾಧ್ಯವಿಲ್ಲ. ಆ ತಾಡಕಾಳನ್ನು ಕೊಲ್ಲಲೆಂದೇ ನಿಮ್ಮನ್ನು ಇಲ್ಲಿಗೆ ಕರೆತಂದಿರುವೆ. ಆಗ ರಾಮನು ಆಶ್ಚರ್ಯದಿಂದ ಕೇಳಿದನು, ಗುರುದೇವಾ, ಮಹಿಳೆಯರು ಮೃದು ಮತ್ತು ದುರ್ಬಲರಾಗಿರುವುದು ಕೇಳಿದ್ದೇನೆ. ಹಾಗಾದರೆ ತಾಡಕಾಳಿಗೆ 1000 ಆನೆಗಳ ಬಲ ಹೇಗೆ ಬಂತು?
ಖಂಡಿತವಾಗಿಯೂ ಇದರಲ್ಲಿ ಕೆಲವು ರಹಸ್ಯಗಳಿವೆ ಅಲ್ಲವೇ ಗುರುಗಳೇ? ವಿಶ್ವಾಮಿತ್ರನು ಹೇಳಿದನು, ವತ್ಸ, ನಿನ್ನ ಮಾತು ನಿಜ ಮತ್ತು ವಾಸ್ತವವಾಗಿ ಇದರ ಹಿಂದೆ ಒಂದು ನಿಗೂಢವಿದೆ. ಅಲ್ಲಿ ಸುಕೇತು ಎಂಬ ಮಹಾಬಲಶಾಲಿ ಯಕ್ಷನಿದ್ದ. ಅವರು ಮಕ್ಕಳಿಲ್ಲದವರಾಗಿದ್ದರು. ಆದ್ದರಿಂದ ಮಕ್ಕಳನ್ನು ಹೊಂದುವ ಉದ್ದೇಶದಿಂದ ಅವರು ಬ್ರಹ್ಮದೇವರನ್ನು ಕುರಿತು ಕಠಿಣವಾದ ತಪಸ್ಸು ಮಾಡಿದರು. ಅವನ ತಪಸ್ಸಿನಿಂದ ಸಂತುಷ್ಟನಾದ ಬ್ರಹ್ಮದೇವನು ಅವನಿಗೆ ಮಕ್ಕಳನ್ನು ಹೊಂದುವ ವರವನ್ನು ನೀಡಿದನು. ಅದರ ಪರಿಣಾಮವಾಗಿ ತಾಡಕಾ ಜನಿಸಿದಳು. ಸುಕೇತುವು ಅತ್ಯಂತ ಬಲಶಾಲಿಯಾಗಿರುವ ಮಗುವನ್ನು ವರವಾಗಿ ಕೇಳಿದಾಗ ಬ್ರಹ್ಮದೇವ ಆ ಮಗುವಿನ ದೇಹಕ್ಕೆ 1000 ಆನೆಗಳ ಬಲವನ್ನು ನೀಡಿದರು. ತಾಡಕಾ ಮದುವೆಯ ವಯಸ್ಸಿಗೆ ಬಂದಾಗ ಸುಕೇತು ಸುಂದ ಎಂಬ ರಾಕ್ಷಸನೊಂದಿಗೆ ವಿವಾಹ ಮಾಡಿಸಿದನು ಮತ್ತು ಅವನಿಂದ ಮಾರೀಚನ ಜನನವಾಯಿತು. ಮಾರೀಚ ಕೂಡ ತನ್ನ ತಾಯಿಯಂತೆ ಬಲಶಾಲಿ ಮತ್ತು ಧೈರ್ಯಶಾಲಿಯಾಗಿದ್ದನು. ಮಾರೀಚ ರಾಕ್ಷಸನ ಮಗನಾಗಿದ್ದರೂ ಅವನು ಸ್ವತಃ ರಾಕ್ಷಸನಾಗಿರಲಿಲ್ಲ. ಆದರೆ ಅವನು ತನ್ನ ಬಾಲ್ಯದಲ್ಲಿ ತುಂಬಾ ಅಶಿಸ್ತಿನಿಂದ ಇದ್ದು ತುಂಬಾ ಉಪದ್ರವಿಯಾಗಿದ್ದನು. ವಿನಾಕಾರಣ ಋಷಿಮುನಿಗಳಿಗೆ ಕಷ್ಟ ಕೊಟ್ಟು ಪೀಡಿಸುತ್ತಿದ್ದನು. ಅವನ ಇಂತಹ ಚೇಷ್ಟೆಗಳಿಂದ ಬೇಸತ್ತು ಒಂದು ದಿನ ಅಗಸ್ತ್ಯ ಮುನಿಯು ಅವನನ್ನು ರಾಕ್ಷಸನಾಗುವಂತೆ ಶಾಪ ಕೊಟ್ಟರು. ತನ್ನ ಮಗ ರಾಕ್ಷಸ ರೂಪವನ್ನು ಪಡೆದುದನ್ನು ನೋಡಿ ಸುಂದನು ತುಂಬಾ ಕೋಪಗೊಂಡನು. ಅವನು ಅಗಸ್ತ್ಯಮುನಿಯನ್ನು ಕೊಲ್ಲಲು ಮುಂದುವರೆದನು. ಇದರಿಂದಾಗಿ ಅಗಸ್ತ್ಯಮುನಿ ಸುಂದನನ್ನು ಶಪಿಸಿ ತಕ್ಷಣವೇ ಅವನನ್ನು ಸುಟ್ಟು ಬೂದಿ ಮಾಡಿದನು. ತನ್ನ ಗಂಡನ ಸಾವಿಗೆ ಪ್ರತೀಕಾರ ತೀರಿಸಿಕೊಳ್ಳಲು ತಾಡಕಾ ಅಗಸ್ತ್ಯ ಋಷಿಯ ಮೇಲೆ ದಾಳಿ ಮಾಡಿದಳು. ಇದರ ಪರಿಣಾಮವಾಗಿ ಅಗಸ್ತ್ಯ ಮುನಿ ತಾಡಕಾಳನ್ನು ಶಪಿಸಿ ಅವಳ ಸೌಂದರ್ಯವನ್ನು ನಾಶಪಡಿಸಿದನು ಮತ್ತು ಅವಳು ಅತ್ಯಂತ ಕುರೂಪಳಾದಳು. ಆಕೆ ತನ್ನ ಕುರೂಪವನ್ನು ಕಂಡು ತನ್ನ ಪತಿಯ ಸಾವಿಗೆ ಸೇಡು ತೀರಿಸಿಕೊಳ್ಳುವ ಸಲುವಾಗಿ ತಾಡಕಾ ಅಗಸ್ತ್ಯ ಋಷಿಯ ಆಶ್ರಮವನ್ನು ನಾಶಮಾಡಲು ನಿರ್ಧರಿಸಿದಳು. ಆದುದರಿಂದ ಹೇ ರಾಮ, ನಾನು ನಿನಗೆ ತಾಡಕಾಳನ್ನು ಕೊಲ್ಲುವಂತೆ ಆಜ್ಞಾಪಿಸುತ್ತೇನೆ. ನಿನ್ನ ಹೊರತಾಗಿ ಯಾರೂ ಅವಳನ್ನು ಕೊಲ್ಲಲಾರರು. ಇವಳೊಬ್ಬಳು ಮಹಿಳೆ, ನಾನು ಇವಳನ್ನು ಹೇಗೆ ಕೊಲ್ಲಲಿ ಎಂಬ ಈ ಆಲೋಚನೆಯನ್ನು ನಿನ್ನ ಮನಸ್ಸಿನಿಂದ ತೆಗೆದುಹಾಕು. ಇವಳು ಸ್ತ್ರೀಯ ರೂಪದಲ್ಲಿ ಒಬ್ಬಳು ಪಾಪಿಯಾಗಿದ್ದಾಳೆ. ಆ ಪಾಪಿಷ್ಟೆಯನ್ನು ನಾಶ ಮಾಡುವುದರಲ್ಲಿ ಯಾವುದೇ ಪಾಪವಿಲ್ಲ. ಎಲ್ಲಾ ಸಂದೇಹಗಳನ್ನು ತ್ಯಜಿಸು, ನನ್ನ ಅನುಮತಿಯೊಂದಿಗೆ ಈ ಪಾಪಿನಿಯ ಸಂಹಾರ ಮಾಡು. ಗುರುದೇವ, ನಾನು ನಿಮ್ಮ ಆಜ್ಞೆಗಳನ್ನು ಕಣ್ಣಿನ ರೆಪ್ಪೆಯಂತೆ ಪಾಲಿಸಲು ಸಿದ್ಧನಿದ್ದೇನೆ. ಸಕಲ ಮಾನವರ ಕಲ್ಯಾಣಕ್ಕಾಗಿಯಾದರೂ ತಾಡಕಾಳನ್ನು ಸಂಹಾರ ಮಾಡುತ್ತೇನೆ. ಹೀಗೆ ಹೇಳುತ್ತಾ ರಾಮನು ತನ್ನ ಬಿಲ್ಲಿನ ಮೇಲೆ ಬಾಣವನ್ನು ಹಾಕಿ ಅದರ ದಾರವನ್ನು ಕಿವಿಯವರೆಗೆ ಎಳೆದುಕೊಂಡು ಘೋರವಾದ ಶಬ್ದವನ್ನು ಮಾಡಿದನು. ಅದರ ಝೇಂಕಾರದ ಶಬ್ದದಿಂದ ಇಡೀ ಅರಣ್ಯ ಪ್ರದೇಶವು ಪ್ರತಿಧ್ವನಿಸಿತು. ಕಾಡುಪ್ರಾಣಿಗಳು ಹೆದರಿ ಅಲ್ಲಿ ಇಲ್ಲಿ ಓಡ್ತೊಡಗಿದವು. ಇಂತಹ ಅನಿರೀಕ್ಷಿತವಾದ ಕೋಲಾಹಲವನ್ನು ಕಂಡು ತಾಡಕಾ ಕ್ರೋಧದಿಂದ ಕೆರಳಿದಳು. ರಾಮನು ಸೃಷ್ಟಿಸಿದ ಧನಸ್ಸಿನ ಝೇಂಕಾರವನ್ನು ಕೇಳಿದ ತಾಡಕಾ, ಯಾರೋ ಅಪರಿಚಿತ ರಾಜಕುಮಾರನು ತನ್ನ ರಾಜ್ಯದ ಮೇಲೆ ಆಧಿಪತ್ಯ ಸ್ಥಾಪಿಸಲು ಬಯಸುತ್ತಿದ್ದಾನೆ ಎಂದು ಆಲೋಚಿಸಿ ಅವಳು ಕೋಪದಿಂದ ಹುಚ್ಚಿಯಾದಳು.
ರಾಮನ ಮೇಲೆ ಆಕ್ರಮಣ ಮಾಡಲು ಅವಳು ಅವನ ಮೇಲೆ ಬಹಳ ವೇಗದಲ್ಲಿ ಧಾವಿಸಿ ಬಂದಳು. ತಾಡಕ ತನ್ನ ಕಡೆಗೆ ಓಡಿ ಬರುತ್ತಿರುವುದನ್ನು ಕಂಡ ರಾಮ ಲಕ್ಷ್ಮಣನಿಗೆ ಹೇಳಿದ, ಓ ಸೌಮಿತ್ರ, ಈ ರಾಕ್ಷಸನ ದೇಹವು ವೃಕ್ಷದಂತೆ ವಿಶಾಲ, ಖರ್ಜೂರದಂತೆ ದೊಡ್ಡ ಮುಖವಿರುವ ಈ ರಾಕ್ಷಸಿಯ ದೈತ್ಯಾಕಾರದ ಶರೀರ ಎಷ್ಟೊಂದು ವಿಕಾರವಾಗಿದೆ ಎಂದು ಹೇಳಿದನು. ಅವಳ ಮುಖಚರ್ಯೆಯೇ ಹೇಳುತ್ತಿತ್ತು ಅವಳು ಎಷ್ಟೊಂದು ಹಿಂಸಾತ್ಮಕ ಮತ್ತು ಎಷ್ಟೊಂದು ಕ್ರೂರಿ ಎಂದು. ಮುಗ್ಧ ಜೀವಿಗಳನ್ನು ಕೊಂದು ತಿನ್ನುವಾಗ ಅವುಗಳ ಮಾಂಸ ಮತ್ತು ರಕ್ತವನ್ನು ಕುಡಿಯುವುದರಲ್ಲಿ ಅವಳು ಎಷ್ಟು ಸಂತೋಷ ಪಡಬಹುದು. ನೀನು ಒಂದು ಕಡೆ ನಿಂತು ಸಮಾಧಾನವಾಗಿ ನೋಡುತ್ತಿರು. ನಾನು ಅವಳನ್ನು ಯಮಲೋಕಕ್ಕೆ ಹೇಗೆ ಕಳುಹಿಸುತ್ತೇನೆ ಎಂದು. ದೈತ್ಯಾಕಾರದ ದೇಹವನ್ನು ಹೊಂದಿರುವ ತಾಡಕ ತನ್ನ ದೊಡ್ಡ ದೊಡ್ಡ ಹಲ್ಲುಗಳನ್ನು ಮಿಂಚಿನಂತೆ ಪಳಪಳ ಹೊಳೆಸುತ್ತಾ, ತನ್ನ ಅಗಲವಾದ ತೋಳುಗಳನ್ನು ಹರಡಿ ವೇಗವಾಗಿ ಚಲಿಸುವ ಮಿಂಚಿನಂತೆ ರಾಮ ಮತ್ತು ಲಕ್ಷ್ಮಣರ ಮೇಲೆ ಹಾರಿ ಬಂದಳು. ಈ ಭೀಕರ ದಾಳಿಗೆ ರಾಮನು ಮೊದಲೇ ಸಿದ್ಧನಾಗಿದ್ದನು. ಅವನು ತನ್ನ ತೀಕ್ಷ್ಣವಾದ ಬಾಣವನ್ನು ಅವಳ ಮೇಲೆ ಪ್ರಯೋಗಿಸಿದನು. ಅದು ಅವಳ ಹೃದಯಕ್ಕೆ ಚುಚ್ಚಿಕೊಂಡಿತು. ಅವಳ ಎದೆಯಿಂದ ಬಿಸಿಯಾದ ರಕ್ತದ ಹೊಳೆಯೇ ಹರಿಯಿತು. ಅವಳು ತಿರುಗಿ ಮತ್ತೆ ಆಕ್ರಮಣ ಮಾಡುವಷ್ಟರಲ್ಲಿ ರಾಮನು ಮತ್ತೊಂದು ಬಾಣವನ್ನು ಬಿಟ್ಟನು. ಅದು ನೇರವಾಗಿ ಮತ್ತೆ ಅವಳ ಎದೆಗೆ ಚುಚ್ಚಿಕೊಂಡಿತು. ಅವಳು ನೋವಿನಿಂದ ಚೀರುತ್ತಾ ತಲೆ ತಿರುಗಿದಂತಾಗಿ ನೆಲದ ಮೇಲೆ ಬಿದ್ದು ಮರುಕ್ಷಣದಲ್ಲಿ ಪ್ರಾಣ ಕಳೆದುಕೊಂಡಳು. ಋಷಿ ವಿಶ್ವಾಮಿತ್ರ ರಾಮನ ಈ ಹೋರಾಟದ ಕೌಶಲ್ಯ ಮತ್ತು ತಾಡಕಾಳ ಮರಣದಿಂದ ಅತ್ಯಂತ ಸಂತೋಷಗೊಂಡರು. ರಾಮನಿಗಾಗಿ ಅವರ ಬಾಯಿಂದ ಆಶೀರ್ವಚನಗಳು ಬರತೊಡಗಿತು. ಗುರುಗಳ ಅನುಮತಿ ಪಡೆದು ರಾತ್ರಿ ಎಲ್ಲರೂ ಅಲ್ಲಿಯೇ ಕಳೆದರು. ಮರುದಿನ ಬೆಳಿಗ್ಗೆ ಎಲ್ಲರೂ ಎದ್ದಾಗ ಅಲ್ಲಿ ತಾಡಕಾಳ ಆ ಕಾಡಿನ ಭಯಾನಕತೆ ಮತ್ತು ವಿಕರಾಳತೆ ಸಮಾಪ್ತಿಗೊಂಡಿತು. ಸ್ವಲ್ಪ ಹೊತ್ತು ಆ ವನದ ಸೊಬಗನ್ನು ಅನುಭವಿಸಿ, ಸ್ನಾನ, ಪೂಜೆ ಮತ್ತು ಮುಂತಾದ ಕಾರ್ಯಗಳನ್ನು ಮುಗಿಸಿ ಎಲ್ಲರೂ ಮಹರ್ಷಿ ವಿಶ್ವಾಮಿತ್ರರ ಆಶ್ರಮದ ಕಡೆ ಹೊರಟರು.
ನಮ್ಮ ಚಾನೆಲ್ನಲ್ಲಿ ನಾವು ನಮ್ಮ ಆಡಿಯನ್ಸ್ಗೋಸ್ಕರವಾಗಿ ಸಂಗತಿಗಳು, ಕಥೆಗಳು, ಪುರಾಣಗಳು ಮತ್ತು ಇನ್ನಿತರ ವಿಷಯಗಳನ್ನೊಳಗೊಂಡು ವಿಡಿಯೋಗಳನ್ನು ಮಾಡುತ್ತಿದ್ದೇವೆ. ದಯವಿಟ್ಟು ಎಲ್ಲರೂ ನಮಗೆ ಸಪೋರ್ಟ್ ಮಾಡಿ, ಹಾಗೆ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗಳನ್ನು ಲೈಕ್ ಮತ್ತು ಶೇರ್ ಮಾಡಿ. ನಿಮಗಿಷ್ಟ ಆಗುವಂತಹ ಒಗಳನ್ನು ಕಾಮೆಂಟ್ಗಳಲ್ಲಿ ತಿಳಿಸಿ. ನಾವು ಎಲ್ಲಾ ರೀತಿಯಲ್ಲೂ ನಿಮಗಿಷ್ಟ ಆಗುವಂತಹ ವಿಡಿಯೋಗಳನ್ನು ಅಪ್ಲೋಡ್ ಮಾಡಲು ಪ್ರಯತ್ನ ಪಡುತ್ತೇವೆ. ದಯವಿಟ್ಟು ನಮ್ಮ ಚಾನೆಲ್ ಅನ್ನು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್.